Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆಚರಿಸಬೇಕಾದ್ರೆ ನಮ್ಮ ರಾಷ್ಟ್ರದ ಮಹಾನ್ ಚೇತನರ ಆದಂಥ ವಲ್ಲ ಸರ್ದಾರ್ ವಲ್ಲಭಾಯ್ ಪಟೇಲ್ರು ಇರ್ಬೋದು, ಮತ್ತು ಅನೇಕ ಚೇತನರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಈ ಸುಸಂದರ್ಭದಲ್ಲಿ ನಾವೆಲ್ಲರೂ ಇವತ್ತಿನ ದಿನ ಈ ಒಂದು ಹಬ್ಬದ ರೀತಿಯಲ್ಲಿ ನಾವು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತೀವಿ. ಆದರೆ ಅವರ ಒಂದು ತ್ಯಾಗ ಮತ್ತು ಬಲಿದಾನದ ಮೂಲಕ ನಮಗೆ ಈ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಎಲ್ಲ ಮಹನೀಯರಿಗೂ ಕೂಡ ನಾನು ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ತ್ಯಾಗ ಬಲಿದಾನದ ಜೊತೆಗೆ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಕೇವಲ ಅವರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಕೊಟ್ಟಂಥದ್ದಲ್ಲ, ಅವರು ತಮ್ಮ ಆಸ್ತಿ ಪಾಸ್ತಿಗಳನ್ನು ಕೂಡ ಆ ಒಂದು ಸಂದರ್ಭದಲ್ಲಿ ಬಲಿದಾನ ಮಾಡಿದಂಥ ಕಳೆದುಕೊಂಡಂಥ ಸಂದರ್ಭವನ್ನು ಕೂಡ ನಾವು ಇವತ್ತಿನ ದಿನ ನೆನೆಸ್ಕೊಳ್ಬೇಕಾಗ್ತದೆ. ಅದೇ ರೀತಿಯಾಗಿ ನಾವು ಸ್ವಾತಂತ್ರ್ಯಕ್ಕಾಗಿ ಅನೇಕ ಮಹನೀಯರನ್ನು, ಕೇವಲ ಪುರುಷರು ಮಾತ್ರ ಅಲ್ಲ, ಮಹಿಳೆಯರನ್ನು ಕೂಡ ನಾವು ಇವತ್ತಿನ ದಿನ ನೆನೆಸ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ನಮ್ಮ ನಮ್ಮ ಮಹಿಳೆಯರಿಗಾಗಿ ಉದಾಹರಣೆಗಾಗಿ ನಾವು ಹೇಳ್ಬೇಕಾದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಇರ್ಬೋದು, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಇಂಥವ್ರನ್ನೆಲ್ಲ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ನಾವು ಒಂದು ರಾಷ್ಟ್ರದ ಸ್ವಾತಂತ್ರ್ಯವನ್ನು ಪಡಿಬೇಕ ಪಡೆಯಬೇಕಾದಲ್ಲಿ ನಮ್ಮ ಮಹಿಳೆಯರ ಪಾತ್ರ ಕೂಡ ಅತಿ ಮುಖ್ಯವಾದದಂತಾನೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನಾವು ಸ್ವಾತಂತ್ರ್ಯ ಪೂರ್ವದಲ್ಲೂ ಮಹಿಳೆಯರು ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಪಡೆದಿದ್ರು. ಪುರುಷರ ಸರಿ ಸಮಾನವಾಗಿ ನಾವು ಹೋರಾಟ ಮಾಡಿದಂತ ಒಂದು ಕ್ಷಣವನ್ನು ನೆನೆಸ್ಕೊಂಡ್ರೆ ಇಂದಿನ ಆಧುನಿಕ ಯುಗದಲ್ಲಿ ನಾವು ಕೂಡ ಯಾವುದರಲ್ಲಿ ಕಡಿಮೆ ಆಗಬಾರದು ಅಂತಕ್ಕಂಥದ್ದು ನಾವು ಈ ಒಂದು ಸುಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾವು ಸಮಾಜ ನಮ್ಗೆ ಏನ್ ಕೊಡ್ತದೆ ಅನ್ನತಕ್ಕಂಥದ್ದು ಮುಖ್ಯವಲ್ಲ, ಸಮಾಜಕ್ಕಾಗಿ ನಾವೇನ್ ಕೊಡಬಲ್ಲೆವು ಅನ್ನತಕ್ಕಂಥದ್ದು ನಾವಿಲ್ಲಿ ಯೋಚಿಸಬೇಕಾಗ್ತದೆ. ನಮ್ಮ ರಾಷ್ಟ್ರಕ್ಕಾಗಿ, ನಮ್ಮ ಜಲ, ನೆಲ ಮತ್ತು ಭಾಷೆಗಾಗಿ ನಾವೆಲ್ಲರೂ ಕೂಡ ನಾವು ಪಣ ತೊಡಬೇಕು. ನಮ್ಮ ಭಾಷೆಯನ್ನು ನಾವು ಪ್ರೀತಿಸಬೇಕು, ನಮ್ಮ ಜಲವನ್ನು ಪ್ರೀತಿಸಬೇಕು, ನಮ್ಮ ಜನರನ್ನು ನಾವು ಪ್ರೀತಿಸಿದಾಗ ನಮ್ಮ ರಾಷ್ಟ್ರ, ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ನಾಡು ಎಲ್ಲವೂ ಕೂಡ ಸುಭಿಕ್ಷವಾಗಿರ್ತದೆ ಅನ್ನತಕ್ಕಂಥ ಮಾತನ್ನು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಸಂದರ್ಭದಲ್ಲಿ ನನಗೆ ಮಾತನಾಡಲು.
ತಮ್ಮ ತ್ಯಾಗ ಬಲಿದಾನದಿಂದ, ತಮ್ಮ ಒಂದು ಸೇವೆಯಿಂದ ನಮ್ಮ ಭಾರತ ದೇಶವನ್ನು ಬಲಿಷ್ಠವಾಗಿ ನಿರ್ಮಾಣ ಮಾಡಲಿಕ್ಕೆ ಎಲ್ಲರೂ ಸಹಕಾರ, ಅವರವರ ಒಂದು ಸೇವೆ ನಮಗ ಮಾರ್ಗದರ್ಶನ ಮತ್ತು ತತ್ವ ಸಿದ್ಧಾಂತಗಳೊಂದಿಗೆ ನಾವು ನೀವು ಎಲ್ಲರೂ ಕಲಿತು ಭಾರತ ರಾಷ್ಟ್ರವನ್ನು ಬಲಿಷ್ಠವಾಗಿ ನಿರ್ಮಾಣ ಮಾಡಲಿಕ್ಕೆ ನಾವು ನೀವೆಲ್ಲರೂ ಶ್ರಮ ವಹಿಸಬೇಕು. ಅದೇ ರೀತಿ ಕೆಳವರ್ಗದವರಿಗೂ ಮತ್ತು ಮಧ್ಯಮ ವರ್ಗದವರಿಗೂ ಮತ್ತು ಎಲ್ಲ ಜನಾಂಗದವರಿಗೂ ಸರ್ವ ಜನಾಂಗ ಸರ ಶಾಂತಿಯ ತೋಟ ಅಂಬಂಗಾಗಿ ಮಹಾತ್ಮ ಗಾಂಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇನ್ನಿತರ ಎಲ್ಲ ಮಹಾತ್ಮರು ನಮ್ಮ ಮೂಲಭೂತ ಸೌಲಭ್ಯಗಳಿಗೆ ಸ್ಪಂದಿಸಿದರೆ ಅವರ ಒಂದು ನಾವು ಇವತ್ತಿನ ದಿನ ಅವರನ್ನು ಸ್ಮರಣೆ ಮಾಡೋದು ಬಹಳ ಅವಶ್ಯಕತೆ. ಎಲ್ಲರಿಗೂ ಇನ್ನೊಮ್ಮೆ ಎಪ್ಪತ್ತೊಂಬತ್ತನೇ ಭಾರತ ಸ್ವಾತಂತ್ರ್ಯ ಶುಭಾಶಯಗಳು ಸಲ್ಲಿಸ್ತಾ ನಾನು ಮಾತು ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.